ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಪತಂಜಲಿ ಯೋಗ ಸೂತ್ರದಲ್ಲಿ ಇವತ್ತು 8ನೆಯ ಸೂತ್ರ. ನಿನ್ನೆ ಪ್ರಮಾಣಗಳ ಬಗ್ಗೆ ನೋಡಿದ್ದೀವಿ. ಇವತ್ತು ವೃತ್ತಿಗಳಲ್ಲಿ, ಚಿತ್ತವೃತ್ತಿಗಳಲ್ಲಿ ಎರಡನೆಯದಾದಂತಹ ವಿಪರ್ಯಯ. ಅದು ಸೂತ್ರ ಅವ್ರು ಹೇಳೋದು ಹೀಗಿದೆ: ವಿಪರ್ಯಯೋ ಮಿಥ್ಯಜ್ಞಾನಮತದ್ರೂಪ ಪ್ರತಿಷ್ಠಂ. ಮಿಥ್ಯಜ್ಞಾನ, ಮಿಥ್ಯ ಅಂದ್ರೆ ನಿಮಗೆಲ್ಲ ಗೊತ್ತು, ಸುಳ್ಳು. ಮಿಥ್ಯಜ್ಞಾನ ಅಂದ್ರೆ ಅದಿಲ್ಲ, ಆದರೆ ಇದ್ದಂಗೆ ತೋರ್ತದೆ, ಇದ್ದಂಗೆ ತೋರ್ತದೆ, ಏನು ವ್ಯತ್ಯಾಸ ಇಲ್ಲವೇ ಇಲ್ಲ. ಅತದ್ರೂಪ ಅಂದರೆ ಇದ್ದಿದ್ದಿದ್ದ ಹಾಗೆ ತೋರೋದಿಲ್ಲ, ತದ್ರೂಪ ಅಲ್ಲ. ತದ್ರೂಪ ಅಂದರೆ ಇದ್ದಿದ್ದಿದ್ದ ಹಾಗೆ ತೋರೋದು. ಇದು ಅತದ್ರೂಪ ಪ್ರತಿಷ್ಠಂ, ಪ್ರತಿಷ್ಠಿತ ಆಗಿರ್ತದೆ ಮನಸ್ಸಲ್ಲಿ, ಚಿತ್ತದಲ್ಲಿ. ಅದಕ್ಕೆ ವಿಪರ್ಯಯ ಅಂತ ಕರಿಬಹುದು ಅಂತ ಹೇಳ್ತಾರೆ, ಕರೀತಾರೆ ವಿಪರ್ಯಯ. ನಿಮ್ಮೆಲ್ರಿಗೂ ಸುಲಭವಾಗಿ ತಿಳಿಯೋ ಹಾಗೆ ಹೇಳಬೇಕಂದ್ರೆ, ಇದ್ದಿದ್ದನ್ನು ಬಿಟ್ಟು ಇಲ್ಲದನ್ನು ತಿಳ್ಕೊಳ್ಳೋದು, ಅಥವಾ ಇನ್ನೂ ಸುಲಭವಾಗಿ ತಿಳಿಬೇಕಂದ್ರೆ ತಪ್ಪು ತಿಳುವಳಿಕೆ. ಗೊತ್ತಾಯ್ತಲ್ವ? ಅವ್ರು ಹಾಗಿರಲ್ಲ, ಅವರು ಒಳ್ಳೆಯವರೇ ಇರ್ತಾರೆ. ಗಂಡ ಆಗಲಿ ಹೆಂಡತಿ ಆಗಲಿ ಒಳ್ಳೆಯವರೇ ಇರ್ತಾರೆ. ಎಷ್ಟು ಕೆಟ್ಟವ್ರು ಅದಾರಲ್ಲ, ಎಷ್ಟು ನಂಬಿದ್ದೆ ಇವ್ರನ್ನ, ಬಹಳ ದುಷ್ಟರದಾರಲ್ಲ ಅನ್ನಂಗೆ ತೋರ್ತದ. ಗೊತ್ತಾಯ್ತಲ್ಲ? ಎಲ್ಲ ಸಂಬಂಧಗಳಲ್ಲೂ ಇದು ತೋರ್ತದೆ, ಬರೇ ಗಂಡ ಹೆಂಡತಿಯರಂತಲ್ಲ, ಸ್ನೇಹಿತರಲ್ಲಿ, ಗುರು ಶಿಷ್ಯರಲ್ಲಿ, ಅಧಿಕಾರಿಗಳು, ಮೇಲಧಿಕಾರಿಗಳು ಮತ್ತು ಅವ್ರ ಕೈ ಕೆಳಗಿನ ಅಧಿಕಾರಿಗಳ ನಡುವೆ, ಬಾಸ್ ಮತ್ತು ಮ್ಯಾನೇಜರ್ ನಡುವೆ, ಈ ಥರದ್ದು ತಪ್ಪು ತಿಳುವಳಿಕೆಗಳು ಉಂಟಾಗ್ತಿರ್ತಾವೆ. ಇದಕ್ಕೆ ಕಾರಣ ಅವರಲ್ಲ, ಅಂದರೆ ಎದುರಿನವರಲ್ಲ, ನಮ್ಮೊಳಗೆ ಆ ವೃತ್ತಿ ಇದೆ ಅಂತ ಹೇಳ್ತಾರೆ. ಇದು ಬಹಳ ವಿಶೇಷ. ಚಿತ್ತದಲ್ಲಿ ತಪ್ಪು ತಿಳುವಳಿಕೆ ಮಾಡ್ಕೊಳ್ತಕ್ಕಂಥ, ಹೇಗೆ ನಿದ್ರೆ ಇದೆಯೋ, 5 ವೃತ್ತಿಗಳು ಹೇಳ್ತಾರೆ: ಪ್ರಮಾಣ, ವಿಪರ್ಯಯ, ವಿಕಲ್ಪ, ನಿದ್ರಾ, ಸ್ಮೃತಿ. ಹೇಗೆ ನೆನಪಿನ ಶಕ್ತಿ ಇದೆಯೋ, ಈ ನೀವು ಬಾಲ್ಯದ್ದೆಲ್ಲ ನೆನಪಾಕೋ ಅಂತ ಬರ್ತದೆ. ಈ ಕ್ಷಣ ಹೇಳಿದ್ದು ಮರ್ತೋಗಿರುತ್ತೆ, ಬಾಲ್ಯದ ನೆನಪಾಗತ್ತೆ. ಇದು ಸ್ಮೃತಿ ವೃತ್ತಿ, ಇದು ಕೂಡ ಒಂದು ವೃತ್ತಿ. ಹಾಗೆ ಈ ತಪ್ಪು ತಿಳುವಳಿಕೆಯು ಕೂಡ ಒಂದು ವೃತ್ತಿ.
ಅದು ಸೃಷ್ಟಿನಲ್ಲೂ ಹಾಗಿದೆ. ಈಗ ಉದಾಹರಣೆಗೆ ಈ ಮರೀಚಿಕಾ ಜಲ ಅಂತ ಹೇಳ್ತಾರೆ. ಅದು ಮೈದಾನ ಪ್ರದೇಶಗಳಲ್ಲಿ, ಬಯಲು ಪ್ರದೇಶದಲ್ಲಿ ನಿಮಗೂ ಅನುಭವಕ್ಕೆ ಬಂದಿರ್ಬೋದು. ಬೇಸಿಗೆ ಕಾಲದಲ್ಲಿ ದೂರದಲ್ಲಿ ನೀರಿದ್ದಂಗೆ ಕಾಣುತ್ತಂತೆ, ನೀರಿದ್ದಂಗೆ ಕಾಣಿಸುತ್ತದು ಸೇಮ್. ಆದ್ರೆ ಅಲ್ಲಿ ಹೋದ್ರೆ ನೀರಿರಲ್ಲ. ಮರುಭೂಮಿಯಲ್ಲೂ ಹಾಗೆ. ಅದಕ್ಕೆ ಈ ಮೃಗಗಳು ಪಾಪ ಮೃಗಜಲ ಅಂತಲೂ ಕರೀತಾರೆ ಅದಕ್ಕೆ. ಮರೀಚಿಕಾ ಜಲ, ಮೃಗಜಲ, ಬಿಸಿಲು ಕುದುರೆ ಅಂತ ಕೇಳಿರ್ತೀರಲ್ಲ, ಬಿಸಿಲು ಕುದುರೆ ಅಂತ ಕೇಳಿರ್ತೀರ. ಅಲ್ಲಿ ರೂಪ ಕಂಡಂಗೆ ಆಗ್ತದೆ, ಆದ್ರೆ ಅಲ್ಲಿಲ್ಲ. ಈ ಆಕಾಶದಲ್ಲೂ ಅಷ್ಟೇನೆ, ಮುಗಿಲಿನಲ್ಲಿ ನಿಮ್ಗೆ ಅನೇಕ ರೂಪಗಳು ಕಾಣಿಸ್ತಾವಲ್ಲ, ಯಾರೋ ಓಡಾಡ್ದಂಗೆ ಕಾಣಿಸ್ತದೆ, ಯಾರೋ ಇದ್ದಂಗೆ ಕಾಣಿಸ್ತದೆ ಆಕಾಶದ ಮುಗಿಲಲ್ಲಿ ನೋಡಿದ್ರೆ. ಅಲ್ಲಿ ವಾಸ್ತವಿಕವಾಗಿ ಅಲ್ಲೇನೂ ಇಲ್ಲ. ಇದೇ ವಿಪರ್ಯಯ. ಅಂದರೆ ಸೃಷ್ಟಿನಲ್ಲೂ ಇದಿದೆ, ನಮ್ಮ ಚಿತ್ತದಲ್ಲೂ ಇದೆ. ವಿಪರೀತ ತಿಳುವಳಿಕೆ, ವಿಪರೀತ, ಬಹಳ ವಿಪರೀತ ತಿಳ್ಕೊಂಡಿದ್ದಾನೆ ನೋಡ ಅವನು ಅಂತಂದ್ರೆ ಇದ್ದಿದ್ದನ್ನು ಇದ್ದಾಗ ತಿಳ್ಕೊಂಡಿಲ್ಲ ಅಂತ ಅರ್ಥ. ತಪ್ಪು ತಿಳುವಳಿಕೆ ಮಾಡ್ಕೊಂಡಿದ್ದಾನೆ. ಇದು ಅವನು ಮಾಡ್ಕೊಂಡಿದ್ದಾನೆ, ಅವನ್ ತಪ್ಪು ಅಂತಲ್ಲ, ಅದು ವೃತ್ತಿ ಅದು. ಅದಕ್ಕೆ ಈ ನಿದ್ರೆ, ಕೆಲವ್ರಿಗೆ ನಿದ್ದೆ ಬರಲ್ಲ, ಚಿಂತೆ ಹಚ್ಕೊಂಡ್ಬಿಟ್ರು ನಿದ್ದೆ ಬರ್ತಿರಲ್ಲ. ಕಾರಣ ಏನು ಅಂದರೆ ಆ ವಿಪರ್ಯ ವೃತ್ತಿ ಜಾಸ್ತಿ ಆಗಿರುತ್ತೆ. ಅವಾಗ ನಿದ್ದೆ ಬರೋ ಸಂದರ್ಭಕ್ಕೆ ತಪ್ಪು ತಿಳುವಳಿಕೆ ಜಾಸ್ತಿ ಆಗಿರ್ತದೆ. ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ, ನಾನು ಎಷ್ಟು ನಂಬಿದ್ನಲ್ಲ, ಹಿಂಗೆ ಮಾಡ್ಬಿಟ್ನಲ್ಲ, ನಮ್ಮ ಅಪ್ಪ ಹಿಂಗೆ ಮಾಡ್ಬಿಟ್ನಲ್ಲ, ನಮ್ಮ ಅಪ್ಪಂಗೆ ನನ್ನ ಮೇಲೆ ಬಹಳ ಪ್ರೀತಿ ಅಂದ್ಕೊಂಡಿದ್ದೆ, ನಮ್ಮಪ್ಪ ಹಿಂಗೆ, ಅವನು ಅಪ್ಪನೂ ಅನ್ಕೊಂತಾನೆ, ನನ್ನ ಮಗ ಎಷ್ಟು ಒಳ್ಳೆಯವನು ಅನ್ಕೊಂಡಿದ್ದೆ, ಹಿಂಗೆ ಆಗ್ಬಿಟ್ನಲ್ಲ, ಕೇವಲ ಒಂದು ಸಣ್ಣ ಆಸ್ತಿಗೋಸ್ಕರ ಇಷ್ಟು ಜಗಳ ಮಾಡಿಬಿಟ್ನಲ್ಲ. ಅಂದರೆ ಈ ತಪ್ಪು ತಿಳುವಳಿಕೆ ಅನ್ನುವಂಥದ್ದು ಇರುತ್ತೆ. ಇನ್ನು ಇದರಲ್ಲಿ ಕ್ಲಿಷ್ಟ ಮತ್ತು ಅಕ್ಲಿಷ್ಟ ಅಂತ ಇದೆ. ಅದೇ ನೆನ್ನೆ ಹೇಳಿದ್ನಲ್ಲ, ಅನುಕೂಲ ಅನಾನುಕೂಲ, ಗೊತ್ತಾಯ್ತಲ್ಲ. ಕ್ಲಿಷ್ಟ ಅಕ್ಲಿಷ್ಟ ಅಂದರೆ ಕಠಿಣ ಸರಳ ಅಂತಲೂ ಹೇಳ್ಬೋದು, ಅನುಕೂಲ ಅನಾನುಕೂಲ. ಈ ವೃತ್ತಿ ಇರೋದು ಹೆಚ್ಚು ಗಲಾಟೆ ಆಗೋದಕ್ಕೆ, ಕೋರ್ಟಲ್ಲಿ ನ್ಯಾಯ ಬೀಳೋದಕ್ಕೆ, ಇದಕ್ಕೆಲ್ಲ ಕಾರಣ ತಪ್ಪು ತಿಳುವಳಿಕೆನೆ. ತಪ್ಪು ತಿಳುವಳಿಕೆ ಅಂದರೆ ಈಗ ಉದಾಹರಣೆಗೆ ಏನೋ ಅಣ್ಣ ತಮ್ಮ ಇಬ್ಬರು ಅಥವಾ ಸ್ನೇಹಿತರಿಬ್ಬರು ವ್ಯಾಪಾರ ಮಾಡ್ತಾಯಿದ್ರು, ಪಾಲುದಾರರು ಅಂತ ಇಟ್ಕೊಳ್ಳಿ. ಅವನಿಗೆ ಲಾಭ ಆದರೂ ಒಳ್ಳೇದೇ ಅನ್ನುವ ಭಾವ ಇಬ್ಬರಲ್ಲಿ ಇದ್ಬಿಟ್ರೆ, ನನ್ನ ಲಾಭದಕ್ಕಿಂತ ಅವನ ಲಾಭ ಇರಲಿ ಪರವಾಗಿಲ್ಲ, ಅವನು ತಗೊಳ್ಳಿ, ಒಂದು ಪೈಸೆ ಹೆಚ್ಚಿಗೆ ತಗೊಳ್ಳಿ ಅನ್ನೋದಿದ್ರೆ ಅವನು ಇವನು ಹಿತ ಬಯಸೋದು, ಇವನು ಅವನು ಹಿತ ಬಯಸೋದು. ಅಲ್ಲಿ ವಿಪರ್ಯ ಬರಲ್ಲ. ಅಲ್ಲಿ ಪ್ರಮಾಣ ವೃತ್ತಿನೇ ಬಂದ್ಬಿಡುತ್ತೆ ಮತ್ತೆ. ಅಂದರೆ ಎಲ್ರಿಗೂ ಸಮ ನೋಡಿದ ಕೂಡಲೇ ಪ್ರಮಾಣದಲ್ಲಿ ಅಕ್ಲಿಷ್ಟ ಪ್ರಮಾಣ ವೃತ್ತಿ ಆಗುತ್ತದು.
ಈ ಅವನು ಜಾಸ್ತಿ ಲಾಭ ತಗೊಳ್ತಾ ಇಲ್ಲ ನಿಜವಾಗಿ, ಆದರೆ ಅವನಿಗಿರೋ ಖುಷಿ, ಅವನಿಗಿರೋ ಸಂತೋಷ, ಮತ್ತು ಅವನು ಸ್ವಲ್ಪ ಏನೋ ದುಶ್ಚಟಗಳಿಗೆ ಬಲಿಯಾಗಲಾರ್ದೆ ಮನೆಯನ್ನು ಚೆನ್ನಾಗಿ ಬೆಳೆಸ್ತಾ ಇದ್ದರೆ ಒಬ್ಬನಿಗೆ ಪಾರ್ಟ್ನರ್ಗೆ ಅನಿಸುತ್ತೆ, ಓಹೋ ಇವನು ಜಾಸ್ತಿ ಲಾಭ ತಗೊಳ್ತಿದ್ದಾನೆ, ಅದಕ್ಕೆ ಇಷ್ಟು ಮನೆ ಬೆಳೀತೆ. ಇವನು ಚಟಕ್ಕೆ ಬಲಿಯಾಗಿರ್ತಾನೆ, ಇವನು ಚಟಕ್ಕೆ ಬಲಿಯಾಗಿ ದುಡ್ಡು ಹಾಳು ಮಾಡ್ತಿರ್ತಾನೆ, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ಅವನು. ಅವನು ಬೆಳೀತಿದ್ದಾನಲ್ಲ, ಹಂಗಾದ್ರೆ ಇವನು ನನಗೇನೋ ಮೋಸ ಮಾಡ್ತಿದ್ದಾನೆ. ಇದೇ ವಿಪರ್ಯಯ. ಇದು ಕ್ಲಿಷ್ಟ ವೃತ್ತಿ, ಅನಾನುಕೂಲ ವೃತ್ತಿ ಇದು. ಅಂದರೆ ಜಗಳ ತಂದಿಡ್ತದೆ, ಇಬ್ಬರು ಮನಸ್ಸು ಹೊಡೆದೋಗ್ಬಿಡುತ್ತೆ ಇದು. ಹಾಗಾದ್ರೆ ಇದು ಅನುಕೂಲಕರವಾಗುತ್ತಾ? ಹೌದು, ತಪ್ಪು ತಿಳುವಳಿಕೆ ಅನುಕೂಲಕರವೂ ಆಗುತ್ತೆ. ಹೇಗೆ? ಕೆಲವರಿಗೆ ಈ ಸಂಸಾರದಲ್ಲಿ ಬರೀ ಕೆಟ್ಟದ್ದೇ ಕಾಣಿಸ್ತಿರ್ತದೆ, ಅವ್ರಿಗೆ ವೈರಾಗ್ಯ ಬಂದ್ಬಿಡುತ್ತೆ. ಈ ಉದಾಹರಣೆಗೆ ಮನೆಯಲ್ಲಿ ತಾಯಿ ತಂದೆಗಳು, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರೂ ಚೆನ್ನಾಗಿರ್ತೀರ. ವೈರಾಗ್ಯ ಜೀವಿಗಳಿಗೆ ಅದು ಚೆಂದ ಕಾಣಿಸಲ್ಲ. ವೈರಾಗ್ಯಕ್ಕೆ ಹೋಗ್ಬೇಕಂತಾರಲ್ಲ, ಮನೆ ಬಿಟ್ಟು ನಾನು ಪರಮಾತ್ಮನ ಸಾಧನೆ ಮಾಡಬೇಕು ಅಂತ ಹೊರಡ್ತಾರಲ್ಲ, ಅವ್ರಿಗೆ ಹಂಗನ್ಸಲ್ಲ. ಅವ್ರಿಗೇನು ಅನ್ಸುತ್ತೆ ಅಂದರೆ, ಇದೆಲ್ಲ ತಪ್ಪು ತಿಳುವಳಿಕೆ, ಇದು ಚೆನ್ನಾಗಿಲ್ಲ, ಇದರಲ್ಲಿ ಏನೂ ಇಲ್ಲ, ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದನ್ನೆಚ್ಚಿ ಕೆಡಬೇಡ ಸಿರಿ ಎಂಬುದ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಇದು ಸಂಸಾರದಲ್ಲಿ, ಅದು ಸಂಸಾರ ಹಾಗೇನಿರಲ್ಲ. ಈಗೇನು 3 ದಿನದ ಸಂತಿ ಅಂತ ಇರ್ತಾರಲ್ಲ, 3 ದಿನಕ್ಕೆ ಮುಗಿದೋಗ್ಬಿಡುತ್ತಾ? ಖಂಡಿತ ಮುಗಿಯಲ್ಲ. ಆ ಥರ ಅಂದ್ಕೊಂಡ್ರೆ ಒಳ್ಳೇದು, ಸಂಸಾರದಲ್ಲಿ ಅವನ ಅಂಟ್ಕೊಳ್ಳಲ್ಲ ಅನ್ನೋ ಕಾರಣ ಬೇಕಲ್ಲ. ಗೊತ್ತಾಯ್ತಲ್ವಾ? ಅರ್ಥ ಆಯ್ತಲ್ಲ? ನೀರ ಮೇಲಣ ಗುಳ್ಳೆ, ನೀರ ಮೇಲಣ ಗುಳ್ಳೆನಾ? ಈಗ ನಮ್ಮ ಶ್ಯಾಮರಾಯರ್ ಬದುಕಿ ಬಂದಿದ್ದಾರೆ, 62 ವರ್ಷ ಆಗಿದೆ, ಮಕ್ಕಳಾಗಿದ್ದಾರೆ ಅವ್ರಿಗೆ, ಮತ್ತು ಅವ್ರು ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ. ಆದರೆ ನೀರ ಮೇಲಣ ಗುಳ್ಳೆ ಅಂತಾರಲ್ಲ, ಹೇಗೆ? ಅವ್ರಿಗೆ ಪುರಂದರದಾಸರಿಗೆ ನೀರ ಮೇಲಣ ಗುಳ್ಳೆ ಕಾಣಿಸ್ತದೆ, ಅದಕ್ಕೆ ಅವರು ಅಷ್ಟು ಕೋಟಿ ಕೋಟಿ ಸಂಪತ್ತು ಬಿಟ್ಟು ಹೋಗೋಕೆ ಅನುಕೂಲ ಆಯಿತು. ಇದು ಅನುಕೂಲಕರ ವಿಪರ್ಯ ಇದು. ಅದು ತಪ್ಪು ತಿಳುವಳಿಕೆನೆ. ಅದೇ ನೀರ ಮೇಲಿನ ಗುಳ್ಳೆನೂ ಅಲ್ಲ, 3 ದಿನ ಸಂತೆನೂ ಅಲ್ಲ, ಅದೊಂದು 70 ವರ್ಷನೋ 80 ವರ್ಷನೋ ಇರುತ್ತೆ, ಅಲ್ಲಿ ನಾವು ಬದುಕಲೇಬೇಕು. ಅದು ವಾಸ್ತವಿಕ ದೃಷ್ಟಿ. ನೀರ ಮೇಲಿನ ಗುಳ್ಳೆ ನೋಡ್ತಿರಲ್ಲ, ಅದು ವಿಪರ್ಯ ದೃಷ್ಟಿ. ಅದು ಅನುಕೂಲ ಆಯ್ತು ನಿಮಗೆ. ಈಗ ನೀವು ಒಂದು ದೇವ್ರ ಪೂಜೆ ಮಾಡ್ತೀರಾ, ಭಯಂಕರ ರೂಪ ಮಾರಿ ದುರ್ಗಿ ಅಂತ ಎಲ್ಲ ಇದಾವಲ್ಲ, ಅವು ದೇವರ ನಿಜವಾಗಿ ದೇವರಲ್ಲ.
ಅವು ನೀವೇ ಕಲ್ಪಿಸಿದಂತಹ ಮೂರ್ತಿಗಳು. ನೀವೇ ಕಲ್ಪಿಸಿದಂಥ ಮೂರ್ತಿಗಳು ನಿಮಗೆ ದೇವರ ಪೂಜೆ ಅಂತ ಮಾಡ್ತೀರಾ. ಏನಕ್ಕೆ ಮಾಡ್ತೀರಾ ಅದನ್ನ ಅಂದರೆ, ಇವು ಕಾಡದೇ ಇರಲಿ ಅಂತ. ಅವು ಕಾಡೋದೇ ಇಲ್ಲ ನಿಜವಾಗಿ, ಅವು ಕಾಡಂಗೂ ಇಲ್ಲ, ಏನು ಮಾಡಂಗಿಲ್ಲ. ನಿಮ್ಮ ಮನಸ್ಸಲ್ಲೇ ಇದೆ ಅದು. ಕಾಡ್ತಾವ್ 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 ಕಾಡ್ತಾವ್, ನಿಮ್ಮ ಮನಸ್ಸಲ್ಲಿರೋದಷ್ಟೇ ಅದು. ಈಗ ನಮ್ಮ ಪ್ರಕಾಶ್ ಅವ್ರ ಊರ ಕಡೆ ಸಿಕ್ಕಾಪಟ್ಟೆ ಭೂತಗಳಿದಾವೆ. ಉಡುಪಿ, ಮಂಗಳೂರು ಆ ಕಡೆ ಭೂತಗಳಿದಾವೆ. ಅವು ಇವರೇ ಕೊಟ್ಟ ರೂಪಗಳವು, ವಾಸ್ತವಿಕವಾಗಿ ಇಲ್ವೇ ಇಲ್ಲ, ಆದರೆ ಇದ್ದಂಗೆ ತೋರ್ತವೆ. ಆದ್ದರಿಂದ ಲಾಭ ಏನಾಯಿತು ಅಂದರೆ, ಅವನು ಕೆಟ್ಟದ್ರ ಕಡೆಗೆ ಹೋಗಲ್ಲ. ಭೂತ ಕಾಡ್ತಾವ ಬಿಡಪ್ಪ. ಅವನು ಇನ್ನೊಬ್ಬ ಸ್ವಲ್ಪ ದುರ್ಬಲ ಇದ್ದವನು ಹೇಳ್ತಾನೆ, ನಾನು ಭೂತಂಗೆ ಹೋಗಿ ಕೈ ಮುಗಿದ್ಬಿಡ್ತೀನಿ ನಿನಗೆ, ಮಠ ಭೂತಂಗೆ ಹೇಳ್ಬಿಡ್ತೀನಿ ಅಂದಾಗ ಅಪ್ಪ ಅಮ್ಮನಿಗೆ ಹೆದರ್ಲಾರ್ದವನು, ಪೊಲೀಸರಿಗೆ ಹೆದರ್ಲಾರ್ದವನು, ಕಾನೂನಿಗೆ ಹೆದರ್ಲಾರ್ದವನು ಯಾವುದಕ್ಕೆ ಹೆದರ್ತಾನೆ? ಭೂತಕ್ಕೆ ಹೆದರ್ತಾನೆ. ಗೊತ್ತಾಯ್ತ? ದುರ್ಗೆ ಮಾರಮ್ಮಂಗೆ ಹೆದರ್ತಾನೆ. ಅದರಿಂದ ಏನಾಯ್ತು? ಒಳ್ಳೇದಾಯ್ತಲ್ಲ, ಲಾಭ ಆಯ್ತಲ್ಲ. ಇದು ವಿಪರ್ಯಯ ವೃತ್ತಿಯ ಲಾಭ. ಅಕ್ಲಿಷ್ಟ ಅನುಕೂಲಕರ ಆಯ್ತು, ಇದು ಅನುಕೂಲಕರ ಆಯ್ತು. ಗೊತ್ತಾಯ್ತಲ್ವಾ? ಹೀಗೆ ಜೀವನದಲ್ಲಿ ವೃತ್ತಿಗಳನ್ನು ಚೆನ್ನಾಗಿ ಬಳಸ್ಕೊಂಡ್ರೆ ಅವು ಪ್ರಯೋಜನಕಾರಿ, ಅವು ಕೆಟ್ಟವಲ್ಲ, ಅವು ಪ್ರಯೋಜನಕಾರಿ ಅವು. ಆದ್ದರಿಂದ ಅವುಗಳನ್ನು ಸರಿಯಾಗಿ ಬಳಸ್ಕೊಳ್ಳೋಣ. ಈಗ ಈ ದೇವರ ಮೂರ್ತಿಗಳಲ್ಲಿ ದೇವರು ಇಲ್ಲದಿದ್ರೂ ಕೂಡ ದೇವರಿದ್ದಾನೆ ಅಂತ ಭಾವಿಸಿದ್ರೆ ಲಾಭ. ಆಮೇಲೆ ನಮ್ಮಮ್ಮ ಜಗನ್ಮಾತೆ. ಈಗ ನಾವು ಅಂತೀವಲ್ಲ, ಮಹಾದೇವಿ ಅಕ್ಕ ಜಗನ್ಮಾತೆ, ನಮ್ಮ ನೀಲಮ್ಮ ತಾಯಿ ಬಸವಣ್ಣವ್ರ ಪತ್ನಿ ನಮಗೆ ಜಗನ್ಮಾತೆ. ಅವ್ರೇನು ಜಗತ್ತಿಗೆ ಮಾತೆ ಅಲ್ಲ, ಗೊತ್ತಾಯ್ತಲ್ಲ? ಹಂಗೆ ಅಂದ್ಕೊಂಡಾಗ ಹೃದಯ ಅರಳುತ್ತೆ. ಎಷ್ಟು ದೊಡ್ಡವರಿದ್ದಾರಲ್ಲ ಅಕ್ಕ ಮಹಾದೇವಿ, ಎಂತಹ ಅದ್ಭುತ ವಚನ ಕೊಟ್ಟಿದ್ದಾರಲ್ಲ, ಬರ್ದಿದ್ದಾರಲ್ಲ. ತಪ್ಪು ತಿಳುವಳಿಕೆಗಳು ಅಲ್ದಿದ್ರೂ ಅವು ತಪ್ಪು ತಿಳುವಳಿಕೆಗಳೇ. ವಾಸ್ತವಿಕ ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದಾಗ ಅವು ತಪ್ಪು ತಿಳುವಳಿಕೆ, ನಾಸ್ತಿಕರ ದೃಷ್ಟಿಯಲ್ಲಿ ನೋಡಿದಾಗ ಅವು ತಪ್ಪು ತಿಳುವಳಿಕೆ, ಆಸ್ತಿಕರ ದೃಷ್ಟಿಯಲ್ಲಿ ನೋಡಿದಾಗ ಅವು ಸರಿ. ಇದಕ್ಕೆ ಕಾರಣ ಏನು ಅಂದರೆ ವಿಪರ್ಯಯ ವೃತ್ತಿ, ವಿಪರೀತ ತಿಳುವಳಿಕೆ, ತಪ್ಪು ತಿಳುವಳಿಕೆ. ತಪ್ಪು ತಿಳುವಳಿಕೆಯಿಂದನೂ ಲಾಭ ಇದೆ. ಅರ್ಥ ಆಗ್ತಿದೆಯಲ್ಲ? ಈಗ ಹೆಂಡತಿ ಗಂಡನ ದೇವರು ಅಂತ ತಿಳ್ಕೊಬೇಕು ಅಂತ, ಅವನ ದೇವರು ಅಲ್ಲ ನಿಜವಾಗಿ. ಕುಡಿದು ಬರ್ತಿರ್ತಾನೆ, ಬಡಿತಿರ್ತಾನೆ, ಎಲ್ಲ ಮಾಡ್ತಿರ್ತಾನೆ. ಆಕೆ ತಿಳ್ಕೊಳ್ಳೋಷ್ಟು ದಿವಸ ತಿಳ್ಕೊತಾಳೆ ಪಾಪ. ನಮ್ಮಲ್ಲಿ ಎಷ್ಟೋ ಜನ, ಸಾವಿರಾರು ಜನ ಸ್ತ್ರೀಯರು ದೇವರು ಅವನು ಅಂದರೆ ನಾವು ತಪ್ಪು ಮಾಡಬಾರ್ದು, ನಾನು ಬಿಟ್ಟು ಹೋಗಬಾರ್ದು ಅಂತ ಹೇಳಿ ತಿಳ್ಕೊಂಡು ಅಲ್ಲಿ ಸಂರಕ್ಷಣೆ ಮಾಡ್ತಾರೆ, ಅಥವಾ ಮನೆತನಗಳು ನಡೆಯುತ್ತೆ. ಅದರಿಂದ ಮಕ್ಕಳಿಗೆ ಒಳ್ಳೇದಾಗ್ತದೆ. ಇಬ್ಬರು ಒಟ್ಟಿಗಿದ್ದರೆ ಕಷ್ಟವೋ ಸುಖವೋ ಸಹಿಸ್ತಾರಲ್ಲ, ಅದರಿಂದ ಮಕ್ಕಳಿಗೆ ಒಳ್ಳೆಯದು, ಸಮಾಜಕ್ಕೆ ಒಳ್ಳೆಯದು, ಇದು ಲಾಭ ಇದೆ. ಗೊತ್ತಾಯ್ತಲ್ವಾ? ಅಂದರೆ ವಿಪರ್ಯಯ ವೃತ್ತಿ ನಮ್ಮನ್ನು ಉದ್ಧಾರವೂ ಮಾಡಬಲ್ಲದು, ಹಾಳು ಮಾಡಬಲ್ಲದು.
ಆಮೇಲೆ ಒಳ್ಳೆಯವರಲ್ಲಿ ಕೆಟ್ಟದ್ದನ್ನು ಆರೋಪಿಸೋದು. ಅವರೆಂದೂ ಅಂತ ಕೆಟ್ಟ ಕೆಲಸ ಮಾಡಿಲ್ಲ, ಆದರೆ ಇವರಂಥ ಕೆಟ್ಟವ್ರು ಯಾರಿಲ್ಲ, ನನ್ನ ಹೆಂಡತಿ ಭಾಳ ಕೆಟ್ಟವಳು, ನನ್ನ ಗಂಡ ಭಾಳ ಕೆಟ್ಟವನು ಅಂತ ತಪ್ಪು ತಿಳ್ಕೊಂಡ್ರೆ ಅದರಿಂದ ಹಾನಿ ಜಾಸ್ತಿ ಆಗುತ್ತೆ. ವಿಪರೀತ ತಿಳುವಳಿಕೆಯಲ್ಲಿ ಲಾಭವೂ ಇದೆ, ಹಾನಿಯೂ ಇದೆ. ಲಾಭ ಹಾನಿ ಮಾಡ್ಕೊಳ್ಳೋದು ನಮಗೆ ಬಿಟ್ಟದ್ದು. ಅದಕ್ಕೆ ನಮ್ಮ ದೃಷ್ಟಿ ಈಗ ಬಸವಣ್ಣವ್ರ ವಚನದಾಗ ನೋಡ್ತೀರಿ ನೀವು, ನಮ್ಮ ಕೂಡಲ ಸಂಗನ ಶರಣರು ಅವರು ರತ್ನ ಮೌಕ್ತಿಕದ ಅಚ್ಚು ಅಂತಾರೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತಾರೆ, ಬಪ್ಪನು ನಮ್ಮ ಡೋಹಾರ ಕಕ್ಕ. ಇದು ವಿಪರ್ಯ ವೃತ್ತಿ. ಇದು ಬಸವಣ್ಣವರು ವಿಪರ್ಯ. ಮಾದಾರ ಚೆನ್ನಯ್ಯನವರು ಅಪ್ಪನೂ ಅಲ್ಲ, ಕಕ್ಕಯ್ಯನವರು ಬಪ್ಪನೂ ಅಲ್ಲ, ದೊಡ್ಡಪ್ಪನೂ ಅಲ್ಲ, ಗೊತ್ತಾಯ್ತಲ್ವಾ? ಆದ್ರೆ ಅದರಿಂದ ಆ ಶರಣತ್ವ ಮೇಲಕ್ಕೇರಿಸಿದ್ರೆ ಅವ್ರಿಗೆ, ಅವರು ಆ ರೀತಿ ಬಸವಣ್ಣನ ನಾನು ಇಂಥ ಧರ್ಮಗುರು ನಮ್ಮನ್ನು ಹೀಗೆ ತಿಳ್ಕೊಂಡಿದಾರಲ್ಲ, ನಾವು ಹಾಗೆ ಬದುಕಬೇಕು ಅಂತಕ್ಕಂಥದ್ದು. ಈಗ ಈ ತಾಯಿ ಇರ್ತಾಳಲ್ಲ, ಮಗುನ ಮುದ್ದು ಮಾಡುವಾಗ ಅಪ್ಪಾಜಿ ನನ್ನ ಹಡದಪ್ಪ ಅಂತಿರ್ತಾರೆ ಈ ಕಡೆ ಎಲ್ಲ, ಗೊತ್ತಿದೆ ಅಪ್ಪಾಜಿ, ಮಗು ಏನು ಅಪ್ಪಾಜಿನ ಈಕೆನೇ ಜನ್ಮ ಕೊಟ್ಟಿರೋದು. ಆದರೆ ಆ ಭಾವ ಇರ್ತದೆ, ಅದು ಬಹಳ ಶ್ರೇಷ್ಠವಾದ ಭಾವ. ವಿಪರೀತ ವೃತ್ತಿಯನ್ನು ಹೀಗೆ ಬದಲಾಯಿಸ್ಕೊಳ್ಳೋದು. ರಾಜ್ಕುಮಾರ್ ಅವರು ಅಭಿಮಾನಿಗಳಿಗೆ ಹೇಳ್ತಿದ್ರು, ನನ್ನ ಮುಕ್ಕೋಟಿ ದೇವರುಗಳು ಅಂತ ಅಂತಿದ್ರು, ಮುಕ್ಕೋಟಿ ದೇವರುಗಳು ಅಂತ ಅಂತಿದ್ರು. ಇದು ಯಾವ ವೃತ್ತಿ ಇದು? 3 ಕೋಟಿ ದೇವ. ಆಗಿನ ಕಾಲ ಕರ್ನಾಟಕದ ಜನಸಂಖ್ಯೆ 3 ಕೋಟಿ ಇತ್ತು, ಅದಕ್ಕೆ ಮುಕ್ಕೋಟಿ ದೇವತೆಗಳು ಅಂತಿದ್ರು. ಅವ್ರ ಮನೆಗೆ ಹೋದ್ರೆ ಯಾರಿಗಾದ್ರೂ ಒಬ್ಬ ಭಿಕ್ಷುಕ ಹೋದ್ರೆ ಬಿಡ್ತಿರ್ಲಿಲ್ಲ ಅವ್ನು, ಗೊತ್ತಾಯ್ತಲ್ಲ? ಕಾವಲುಗಾರ, ಏ ಹೋಗ ಬಿಡಕ್ಕಾಗಲ್ಲ, ಅಲ್ಲಿ ಮುಂದೆ ಕೂತಿದ್ರು ಅವರು ಬೇರೆದ್ರಲ್ಲಿ ಕೆಲಸದಲ್ಲಿದ್ದಾರೆ, ಹೋಗಿ ಬಿಡಕ್ಕಾಗಲ್ಲ, ಮತ್ತೆ ದೇವ್ರು ಬಂತು ಅಂತ ಬಿಡ್ಬೇಕಾಗಿತ್ತಲ್ಲ, ಗೊತ್ತಾಯ್ತಲ್ವ? ಇದೇ ವಿಪರೀತದ್ದು ತಿಳುವಳಿಕೆ ಲಾಭ ಏನಂದ್ರೆ ಚಂದ, ಅದು ಭಾಷಣಕ್ಕೆ ಚಂದ, ತಿಳ್ಕೊಳಕ್ ಚಂದ, ಆದರೆ ಅದನ್ನು ಪ್ರಾಕ್ಟಿಕಲ್ ಮಾಡಕ್ ಹೋಗ್ಬಾರ್ದು. ಅರ್ಥ ಆಯ್ತಲ್ವ? 3 ಕೋಟಿ ದೇವರುಗಳನ್ನ ರಾಜ್ಕುಮಾರ್ ಪೂಜೆ ಮಾಡ್ಕೊಂತ ಕೂತಿದ್ರೆ ಸಿನಿಮಾ ಆಕ್ಟ್ ಮಾಡಕ್ ಆಗ್ತಿರ್ಲಿಲ್ಲ, ಅರ್ಥ ಆಯ್ತಲ್ವಾ? ಆದ್ರಿಂದ ವಿಪರ್ಯ ವೃತ್ತಿಯಿಂದನೂ ಲಾಭ ಇದೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.